ಬೇರೆಯವರು ನಿಮ್ಮನ್ನು ಪ್ರೀತಿಸಬೇಕಾದರೆ ಹೀಗಿರಬೇಕು ಎಂದಿದ್ದಾರೆ ಚಾಣಕ್ಯ. ಸಮಾಜದಲ್ಲಿ ಗೌರವದಿಂದ ಬದುಕುವುದು ತುಂಬಾ ಮುಖ್ಯ. ಜನ ಯಾವುದಕ್ಕೆ ಅಂಜದೆ ಹೋದರೂ ಗೌರವಕ್ಕೆ ಅಂಜುತ್ತಾರೆ. ಹಾಗಾಗಿ ಆಚಾರ್ಯ ಚಾಣಕ್ಯರು ಗೌರವವನ್ನು ಪಡೆದುಕೊಳ್ಳಲು ನಾವು ಏನು ಮಾಡಬೇಕು, ಹೇಗೆ ಇರಬೇಕು ಎಂಬುದರ ಬಗ್ಗೆ ಹೇಳಿದ್ದಾರೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಗೌರವದಿಂದ ಬಾಳಲು ನಾವು ಯಾವ 5 ವಿಚಾರಗಳನ್ನು ಪಾಲಿಸಬೇಕು ಎಂಬುದರ ಬಗ್ಗೆ ಈ ವಿಡಿಯೋನ ಪೂರ್ತಿ ನೋಡಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲನೆಯ ಪಾಯಿಂಟ್, ನಿಮ್ಮೊಂದಿಗೆ ನೀವಿರಲು ಪ್ರಯತ್ನಿಸಿ. ನೀವು ಯಾವಾಗಲೂ ನಿಮ್ಮೊಂದಿಗೆ ನಿಲ್ಲುವ ವ್ಯಕ್ತಿಯೊಂದಿಗೆ ಇರಿ. ಆದರೆ ನಿಮ್ಮ ಬಗ್ಗೆ ಕಾಳಜಿ ವಹಿಸುವಂತಹ ವ್ಯಕ್ತಿ ಇಲ್ಲವಾದಲ್ಲಿ ಆ ಸಮಯದಲ್ಲಿ ನೀವು ನಿಮ್ಮ ಬಗ್ಗೆ ಕಾಳಜಿಯನ್ನು ತೆಗೆದುಕೊಳ್ಳಿ. ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಿ. ನೀವು ಯಾವುದೋ ವ್ಯಕ್ತಿಗೆ ನೀಡುತ್ತಿದ್ದಷ್ಟು ಸಮಯವನ್ನು ನಿಮಗಾಗಿ ನೀಡಲು ಪ್ರಯತ್ನಿಸಿ. ನಿಮ್ಮಲ್ಲಿ ನೀವು ನಿಮ್ಮನ್ನು ಹುಡುಕಿಕೊಳ್ಳಿ. ನೀವು ಹೋಗಬೇಕೆನಿಸಿದ ಸ್ಥಳಕ್ಕೆ ಹೋಗಿ ಬನ್ನಿ. ಅವರಲ್ಲಿ ನೋಡಲು ಬಯಸಿದ ಪ್ರೀತಿಯನ್ನು ನೀವು ನಿಮ್ಮಲ್ಲಿ ಕಂಡುಕೊಳ್ಳಿ. ನಿಮ್ಮ ಜೀವನವನ್ನು ಮೋಜಿನ ರೀತಿಯಲ್ಲಿ ಜೀವಿಸಿ. ನಿಮಗಿಂತ ಬೇರೆ ಯಾರು ನಿಮ್ಮನ್ನು ಸಂತೋಷಪಡಿಸಲು ಸಾಧ್ಯವಾಗದಷ್ಟು ನಿಮ್ಮನ್ನು ನೀವು ಸಂತೋಷದಿಂದಿಟ್ಟುಕೊಳ್ಳಿ. ಈ ಜಗತ್ತಿನಲ್ಲಿ ಅನೇಕ ಕೆಲಸಗಳನ್ನು ಒಬ್ಬರೇ ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಎರಡನೆಯ ಅಂಶ, ಸ್ವಯಂ ನಿಯಂತ್ರಣ ಕಾಪಾಡಿಕೊಳ್ಳುವುದು. ನಿಮ್ಮನ್ನು ನೀವು ನಿಯಂತ್ರಿಸಿಕೊಳ್ಳಲು ಕಲಿಯಿರಿ. ನಿಮ್ಮ ಕಳೆದು ಹೋದ ಮೌಲ್ಯವನ್ನು ಮರಳಿ ಪಡೆಯಲು ನೀವು ಭಾವನಾತ್ಮಕ ರೀತಿಯಲ್ಲಿ ವರ್ತಿಸಿ. ಅಸೂಯೆ ಪಡಬೇಡಿ, ಸೇಡಿನ ಭಾವನೆಯನ್ನು ಇಟ್ಟುಕೊಳ್ಳಬೇಡಿ. ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಬೇಕು. ಶಾಂತವಾದ ಮನಸ್ಥಿತಿಯನ್ನು ಇಟ್ಟುಕೊಳ್ಳುವ ಮೂಲಕ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಕಲಿಯಿರಿ. ಶಾಂತವಾಗಿರುವ ಮೂಲಕ ಹೋರಾಟವನ್ನು ಕಲಿತುಕೊಳ್ಳಿ ಮತ್ತು ಗೆಲ್ಲುವ ಮೂಲಕ ನಿಮ್ಮ ಮೌಲ್ಯವನ್ನು ಸ್ವಯಂಚಾಲಿತವಾಗಿ ಹೆಚ್ಚಿಸಿಕೊಳ್ಳಿ. ನಿಮ್ಮ ಬಗ್ಗೆ ನೀವು ಚೆನ್ನಾಗಿ ಯೋಚಿಸಿದಾಗ ಶಾಂತವಾಗಿರುವುದು ಹೇಗೆ ಎಂಬುದನ್ನು ಕಲಿತುಕೊಳ್ಳಬಹುದಾಗಿದೆ. ಮೂರನೆಯ ವಿಷಯ, ಗುರಿಯತ್ತ ಗಮನ ಹರಿಸುವುದು. ನಿಮ್ಮ ವೃತ್ತಿಯ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಲು ಮತ್ತು ನಿಮ್ಮ ಕೆಲಸದ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಲು ನಿಮ್ಮ ಗುಣಗಳನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮ ಉತ್ಸಾಹವನ್ನು ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮನ್ನು ತುಂಬ ಕಾರ್ಯನಿರತರನ್ನಾಗಿ ಮಾಡಿಕೊಳ್ಳಿ. ನಿಮ್ಮ ಕನಸುಗಳೊಂದಿಗೆ ನಿಮ್ಮನ್ನು ನೀವು ತುಂಬ ಬ್ಯುಸಿ ಮಾಡಿಕೊಳ್ಳಿ. ಇದರಿಂದ ನೀವು ಖ್ಯಾತಿ, ಅವಮಾನ, ಮೌಲ್ಯ ಇತ್ಯಾದಿ ಪದಗಳನ್ನು ಮೀರಿ ಹೋಗುತ್ತೀರಿ ಮತ್ತು ನೀವು ಈ ಎಲ್ಲ ವಿಷಯಗಳಿಂದ ದೂರ ಹೋದಾಗ ನಿಮ್ಮ ಪ್ರತಿಯೊಂದು ಕ್ಷಣವನ್ನು ನೀವು ಕೆಲಸದಲ್ಲಿ ಮತ್ತು ನಿಮ್ಮ ಜೀವನವನ್ನು ಉತ್ತಮಗೊಳಿಸುವುದರಲ್ಲಿ ಕಳೆಯುತ್ತೀರಿ. ನಿಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳಲು ಪ್ರಯತ್ನಿಸುತ್ತೀರಿ.
ನಾಲ್ಕನೆಯ ವಿಷಯ, ನಿಮ್ಮಿಂದ ದೂರ ಆಗುವವರ ಬಗ್ಗೆ ತಲೆಕೆಡಿಸಿಕೊಳ್ಳದಿರಿ. ಒಬ್ಬ ವ್ಯಕ್ತಿಯು ನಿಮ್ಮನ್ನ ಬಿಡಲು ಮನಸ್ಸು ಮಾಡಿದ್ದಾರೆ ಎಂದು ತಿಳಿದ ಕ್ಷಣದಲ್ಲೇ ನೀವು ಅವರನ್ನ ಸಂತೋಷದಿಂದ ಬಿಟ್ಟು ಬಿಡಬೇಕು. ಅವರು ನಿಮ್ಮ ವಿರುದ್ಧ ಹೋಗಲು ಮನಸ್ಸು ಮಾಡಿದ ಕ್ಷಣದಿಂದ ಅವರನ್ನು ಅವರಷ್ಟಕ್ಕೆ ಹೋಗಲು ಬಿಡಿ. ಅವರು ಎಲ್ಲಿ ಬೇಕಾದರೂ ಹೋಗಲಿ. ಅವರು ಏನು ಮಾಡಬೇಕೆಂದುಕೊಂಡಿರುತ್ತಾರೋ ಅದನ್ನು ಮಾಡಲು ಬಿಡಿ. ಇದು ನಿಮಗೆ ಯಾವುದೇ ವ್ಯತ್ಯಾಸವನ್ನುಂಟು ಮಾಡುವುದಿಲ್ಲ. ಮನಸ್ಸಿನಲ್ಲಿ ಹಲವಾರು ರೀತಿಯ ತೊಡಕುಗಳು ನಡೆಯುತ್ತಿದ್ದರೂ, ಒಳಗೊಳಗೆ ಅಳುವಂತೆ ಅನಿಸಿದರೂ ಆ ವ್ಯಕ್ತಿಯ ಮುಂದೆ ನಿಮ್ಮ ದುಃಖವನ್ನು ತೋರಿಸಿಕೊಳ್ಳಬೇಡಿ. ನೀವು ಸರಿಯಾಗಿದ್ದರೂ ಸಹ ಅವರು ನಿಮಗೆ ಮೌಲ್ಯ ಮತ್ತು ಗೌರವವನ್ನು ನೀಡುತ್ತಿಲ್ಲ ಎಂದು ನಿಮಗೆ ಅನಿಸಿದರೆ ನೀವು ಅವರಿಂದ ದೂರ ಹೋಗುವುದು ಒಳಿತು. ತಕ್ಷಣವೇ ಅವರನ್ನು ಬಿಟ್ಟು ಬಿಡಿ ಮತ್ತು ಅವರ ಮಾರ್ಗದಿಂದ ದೂರವಿರಿ. ಕೊನೆಯ ಹಾಗೂ ಐದನೆಯ ಅಂಶ, ಕೆಟ್ಟ ದಿನಗಳ ಬಗ್ಗೆ ಮತ್ತೆ ಯೋಚಿಸದಿರಿ. ನಿಮ್ಮ ಬಳಿ ಏನೂ ಇಲ್ಲದಿದ್ದಾಗ ನಿಮ್ಮ ಸ್ನೇಹವನ್ನು, ನಿಮ್ಮ ಪ್ರೀತಿಯನ್ನು ಗುರುತಿಸದ, ನಿಮ್ಮನ್ನು ಮೆಚ್ಚದ ವ್ಯಕ್ತಿಯ ಜೀವನದಲ್ಲಿ ಮತ್ತೆ ಪ್ರವೇಶಿಸಬೇಡಿ ಅಥವಾ ನಿಮ್ಮ ಜೀವನದಲ್ಲಿ ಬರಲು ಬಿಡಬೇಡಿ. ಆ ವ್ಯಕ್ತಿಯ ಜೀವನದಲ್ಲಿ ಮತ್ತೆ ಹೋಗಿ ನಿಮ್ಮ ಮೌಲ್ಯವನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ಒಮ್ಮೆ ನೀವು ನಿಮ್ಮನ್ನು ಬದಲಾಯಿಸಿಕೊಂಡ ಮೇಲೆ ಹಿಂತಿರುಗಿ ನೋಡುವುದು ಶೋಭೆಯಲ್ಲ. ಆ ಕೆಟ್ಟ ದಿನಗಳಿಂದ ದೂರ ಬಂದು ನಿಮ್ಮ ಜೀವನವನ್ನು ನೀವು ಕಟ್ಟಿಕೊಂಡಿದ್ದೀರಿ ಎಂದ ಮೇಲೆ ಆ ಕ್ಷಣಗಳ ಬಗ್ಗೆ ಯೋಚಿಸುವುದು ಉತ್ತಮವಲ್ಲ ಎನ್ನುತ್ತಾರೆ ಚಾಣಕ್ಯ. ಧನ್ಯವಾದ.